ಸರ್, ಹೇಳಿ.
ಸರ್ ನಮಸ್ಕಾರ, ನನ್ನ ಗಾಡಿ ಕಳಿಸಿಲ್ಲ, ಗಾಡಿ ಹೆಸರೇನು?
Sir, Maruti Alto 800 sir.
Model sir?
Sir, 2014 ಮಾಡಲು.
ಸರ್, ಓನರ್ ಎಷ್ಟಿದೆ ಗಾಡಿಗೆ?
ಸರ್, ನಾನು ಥರ್ಡ್ ಓನರು.
ಸರ್, ಗಾಡಿ ಎಷ್ಟು ಚೆನ್ನಾಗಿದೆ?
ಗಾಡಿ ಸರ್ 150 ಎಬೋ ಇದೆ.
ಸರ್, ಟೈರ್ ಕಂಡೀಷನ್ ಎಷ್ಟಿದೆ?
ಟೈರ್ ಕಂಡೀಷನ್ ಸರ್, ನೆನ್ನೆ ಒಂದು 4 ದಿವಸ ಆಯಿತು ಸರ್, ನಾಲ್ಕು ಹೊಸ ಟೈರ್ ಹಾಕ್ಸಿದ್ದೀನಿ ಅಪೋಲೋ.
ಗಾಡಿ ಕಂಡೀಷನ್ ಹೇಗಿದೆ ಸರ್?
ಫುಲ್ ಕಂಡೀಷನ್ ಇದೆ ಸರ್.
ಸರ್, ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಸರಿ ಇದೆಯಾ?
ಪಕ್ಕಾ ಇದೆ ಸರ್ ಡಾಕ್ಯುಮೆಂಟ್ ಎಲ್ಲ.
ಇನ್ಸೂರೆನ್ಸ್ ಎಲ್ಲ ರನ್ನಿಂಗ್ ಇದೆ ಸರ್?
ಇನ್ಶೂರೆನ್ಸ್ ಸರ್, ಇನ್ನೂ 10 ತಿಂಗಳು ಇನ್ಶೂರೆನ್ಸ್ ಇದೆ.
ಸರ್, ಲೋನ್ ಐತೆ ಗಾಡಿ ಮೇಲೆ?
ಸರ್, ಲೋನ್ ಏನೂ ಇಲ್ಲ ಸರ್.
ಸರ್, ಎಲ್ಲಿ ಗಾಡಿ Location?
ಸರ್, ಗಾಡಿ Location Bhadravathi sir.
Sir, ನೀವು ಓನರ್ ಡೀಲರ್ ಸರ್ ಮಾತಾಡೋದು?
ಸರ್, ನಾನು ಓನರ್ ಸರ್.
ಸರ್, ಗಾಡಿ ಹೆಸರು ನೀವೇ ಮಾಡಿಸ್ಕೊಡ್ತಾರೆ, ಗಾಡಿ ತಗೊಂಡ್ರೆ ಮಾಡಿಸ್ಬೇಕು ಸರ್?
ಸರ್, ನಾನೇ ಮಾಡಿಸ್ಕೊಟ್ಬಿಡ್ತೀನಿ, ಯಾಕೆಂದರೆ ಅದು ರಿಸ್ಕು ಅವ್ರಿಗೂ ಇರಬಾರ್ದು, ನಮಗೂ ಇರಬಾರ್ದು.
ಹೌದು, ಏನು ಹೇಳ್ತೀರಿ ಗಾಡಿ ರೇಟು?
ಸರ್, ನಾನೊಂದು 2.5 ಹೇಳ್ತೀನಿ ಸರ್, ನೆಗೋಷಿಯಬಲ್ ಮಾಡ್ತೀನಿ ಯಾರು ಬಂದರೆ.
ಸರ್, ಫೈನಲ್ ಅಂದ್ರೆ ಎಲ್ಲಿ ಗಂಟೆ ಆಗ್ಬೋದು?
ಸರ್, ಫೈನಲ್ ಟು ಫೈನಲ್ ಅಂದರೆ ಸರ್, 2.30 ಫೈನಲ್ ಸರ್.
ಸರ್, ಏನು ಕೊಡುತ್ತೆ ಮೈಲೇಜ್ ಅದು?
ಸರ್, ಮೈಲೇಜು 25 ಬರುತ್ತೆ ಸರ್, 20 above sir.
Diesel petrol sir ಗಾಡಿದು?
Sir, pure petrol sir.
Pure petrol 20 ಮೇಲೆ ಬರುತ್ತಾ?
20ರ ಮೇಲೆ ಸರ್, 25 ಗಂಟೆ ತೆಗ್ದಿದ್ದೀವಿ.
ಹ್ಞೂ ಹ್ಞೂ
20ಅಂತೂ ಪಕ್ಕ ಸರ್.
ಓಕೆ ಸರ್, ಅದು ವಿಡಿಯೋ ಸಬ್ಮಿಟ್ ಮಾಡ್ತೀನಿ. NBN Kannada YouTube channel ಕಡೆಯಿಂದ ಬಂದರೆ ಸ್ವಲ್ಪ ಆದಷ್ಟು ಕಡಿಮೆ ಮಾಡಿಕೊಡ್ರಿ.
ಹ್ಞೂ, ಖಂಡಿತ ಸರ್, ಮಾಡ್ಕೊಡೋಣ.
Okay, thank you sir.
ಅದಕ್ಕೆ ಇವಾಗ ತಾನೇ ನೋಡಿ ಇನ್ಸ್ಟಾಗ್ರಾಮಲ್ಲಿ ಡೀಟೇಲ್ಸ್ಗೆ.
ಹ್ಞೂ ಹ್ಞೂ.
ನಮಸ್ಕಾರ ಕರ್ನಾಟಕ, ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಮನೆ ಬಾಡಿಗೆ ಮತ್ತು ರೆಂಟಿಗೆ ಇದ್ದಲ್ಲಿ ನಮ್ಮ ಈ ವಾಟ್ಸಪ್ ಸಂಖ್ಯೆಗೆ ಡೀಟೇಲ್ಸನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರು ವಿಡಿಯೋ ಟೈಟಲಲ್ಲಿ ಇರುತ್ತೆ, ಅಂದರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು.